ಬಿಸಿಯಾಗಿರುವ ಬಾಣಲೆಗೆ ಎರಡು ಚಮಚ ಅರಿಶಿನ ಪುಡಿಯನ್ನು ಹುರಿದು ನೋಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಕೆಲವೊಂದು ಸಲ ಚಾಕು ಶಾರ್ಪೇ ಕಡಿಮೆ ಆಗಿರುತ್ತೆ. ಮನೇಲೇ ಕಲ್ಲಿಲ್ಲ ಅಂದರೆ ಈ ರೀತಿ ಸುಲಭವಾಗಿ ಶಾರ್ಪ್ ಮಾಡ್ಬೋದು. ನೋಡಿ, ಟೊಮೊಟೊ ಸಮೇತವಾಗಿ ಕಟ್ ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಸಲ ಈರುಳ್ಳಿನೂ ಕಟ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಪಿಂಗಾಣಿದು ಒಂದು ಕಪ್ಪಿತ್ತು ಅಂದರೆ ಅಥವಾ ಗಾಜಿನ ಕಪ್ಪಿತ್ತು ಅಂದರೆ ಈ ರೀತಿ ಹಿಡಿದು ಸ್ವಲ್ಪ ಹೊತ್ತೊಂದು ಐದು ನಿಮಿಷಗಳ ಕಾಲ ಈ ರೀತಿ ಮಸ್ಕೊಳ್ಬೇಕು. ಅಂದರೆ ಈ ರೀತಿ ಚೆನ್ನಾಗಿ ಉಜ್ಕೊಳ್ಬೇಕು. ಈ ರೀತಿ ಉಜ್ಜೋದ್ರಿಂದ ಅದು ಏನಾದರೂ ಸ್ವಲ್ಪ ಶಾರ್ಪ್ ಏನಾದರೂ ಕಡಿಮೆ ಆಯಿತು, ಕಡಿಮೆ ಆಗಿದ್ದರೆ ಮತ್ತೆ ನೀಟಾಗಿ ಕಟ್ಟಾಗೋ ಥರ ಶಾರ್ಪ್ ಆಗುತ್ತೆ ಚಾಕು. ಟ್ರೈ ಮಾಡಿ ನೋಡಿ. ನೀವು ಇದೇ ಥರ ತರಕಾರಿ ಕಟ್ ಮಾಡುವಾಗ ಏನಾದರೂ ಚಾಕು ಶಾರ್ಪ್ ಕಡಿಮೆ ಆದರೆ ತಕ್ಷಣದಲ್ಲಿ ಹೀಗೆ ಮಾಡಿ. ಬನ್ನಿ, ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಈ ನಲ್ಲಿಕಾಯಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತೇ ಇದೆ. ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ನೆಲ್ಲಿಕಾಯಿನ ನೋಡಿ ಈ ರೀತಿ ತುರ್ಕೊಂಬಿಡಿ. ಬೆಳಗ್ಗೆ ನಮಗೆ ಇದನ್ನು ಇದನ್ನು ತುರಿದು ರುಬ್ಬಿ ಕುಡಿಯೋ ಒಂದು ಟೈಮ್ ಇರಲ್ಲ ಬೆಳಗ್ಗೆ ಟೈಮಲ್ಲಿ, ಗಡಿಬಿಡಿ ಸಮಯದಲ್ಲಿ. ಈ ರೀತಿಯಾಗಿ ಒಂದು ಅರ್ಧ ನೆಲ್ಲಿಕಾಯಿನ ಈ ರೀತಿ ತುರ್ಕೊಂಬಿಡಿ. ಉಗುರು ಬೆಚ್ಚಗಿರುವ ನೀರಿಗೆ ಈ ನೆಲ್ಲಿಕಾಯಿ ತುರಿಯನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಡು ವಾರಕ್ಕೆ ಒಂದು ಸಲ ನಾವು ಈ ಒಂದು ನೆಲ್ಲಿಕಾಯಿನ ಜ್ಯೂಸ್ ಥರ ರೆಡಿ ಮಾಡಿಕೊಂಡು ಕುಡಿತಾ ಇರಬೇಕು. ಕುಡಿದ್ರೆ ಒಂದು ಅಸಿಡಿಟಿ, ಗ್ಯಾಸ್ಟ್ರಿಕ್, ಪಿತ್ತದ ಸಮಸ್ಯೆ ಎಲ್ಲವೂ ಕಡಿಮೆ ಆಗುತ್ತೆ. ಹೊಟ್ಟೆ ನೋವು ಜಾಸ್ತಿ ಇರುತ್ತೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ, ಅದು ಕೂಡ ಕಡಿಮೆ ಆಗುತ್ತೆ. ತುಂಬ ಸುಲಭವಾಗಿ ಬೆಳಗ್ಗೆನೇ ಒಂದು ಐದು ನಿಮಿಷ ಇದ್ದರೆ ಸಾಕು, ಈ ರೀತಿಯಾಗಿ ಜ್ಯೂಸನ್ನು ರೆಡಿ ಮಾಡಿಕೊಂಡು ಕುಡಿಬೋದು. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯಕ್ಕೆ ಹಾಗೆ ಡೈರೆಕ್ಟಾಗಿ ಮಾಡೋದಕ್ಕಿಂತ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ. ಫ್ರೈ ಮಾಡಿ ಪಕ್ಕದಲ್ಲಿಟ್ಟು ಒಗ್ಗರಣೆ ಹಾಕಿ ನಂತರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಬೆಂಡೆಕಾಯಿ ಹುಡಿ ಪಲ್ಯ, ಗೊಜ್ಜು ಕೂಡ ಮಾಡ್ತಾರೆ. ಯಾವುದೇ ಒಂದು ಬೆಂಡೆಕಾಯಿ ಪಲ್ಯಗಳನ್ನು ಗೊಜ್ಜುಗಳನ್ನು ಮಾಡೋದಕ್ಕಿಂತ ಮೊದಲು ಈ ರೀತಿಯಾಗಿ ಫ್ರೈ ಮಾಡಿ ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆರಾಮಾಗಿ ಒಗ್ಗರಣೆ ರೆಡಿ ಮಾಡಿ ನಂತರ ಮಿಕ್ಸ್ ಮಾಡಿ ಒಂದೇ ನಿಮಿಷಗಳ ಕಾಲ ಬೇಯಿಸ್ಬಿಟ್ರೆ ಹುಡಿ ಪಲ್ಯ ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ, ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಇಲ್ಲಿ ನೀರು ದೋಸೆಗೆ ರೆಡಿ ಮಾಡ್ಕೊಳ್ತಾ ಇರೋದು. ನೀರು ದೋಸೆಗೆ ಹಾಕಿ ನೋಡಿ ಈ ರೀತಿಯಾಗಿ ಮಾಡೋದು. ಒಂದೆರಡು ಗ್ಲಾಸ್ ಅಕ್ಕಿ, ಸ್ವಲ್ಪ ಮೆಂತೆ ಹಾಕಿ ಒಂದು ನಾಲ್ಕರಿಂದ ಐದು ಅವರ್ ಚೆನ್ನಾಗಿ ಈ ಅಕ್ಕಿನ ನೆನೆಸ್ಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ಒಂದೆರಡು ಸಲ ಚೆನ್ನಾಗಿ ತೊಳೆದು ನಂತರ ಒಂದು ಐದು ಅವರ್ ನೆನೆಸಿ ನಂತರ ಇದನ್ನು ರುಬ್ಕೊಳ್ಳೋಣ.
ಬನ್ನಿ, ಇವಾಗ ಒಂದು ಐದು ಅವರ್ ಆಗಿದೆ. ಈಗ ರುಬ್ಕೊಳ್ಳೋಣ. ಅಕ್ಕಿ ಚೆನ್ನಾಗಿ ನೆಂದಿದೆ. ಕೆಲವರು ಈ ಒಂದು ಮಂಗಳೂರು ಸೈಡ್ ಕಡೆಯವರು ಅಕ್ಕಿಗಳನ್ನು ಜಾಸ್ತಿ ನೆನೆಸೋದಿಲ್ಲ. ಒನ್ ಅವರ್ ಅಕ್ಕಿನ ನೆನೆಸಿ ತಕ್ಷಣದಲ್ಲಿ ನೀರು ದೋಸೆ ಮಾಡ್ತಾರೆ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಹೋಳು ಹಾಕ್ಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ. ಒಂದು ಅರ್ಧ ಹೋಳು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಯಾವತ್ತೂ ನೀರು ದೋಸೆಗೆ ನಾವು ಸ್ವಲ್ಪ ತರಿ ತರಿ ಆಗಿರಬಾರ್ದು, ನುಣ್ಣಗೆ ಪೇಸ್ಟ್ ಆಗಬೇಕದು. ಆವಾಗ ನೀರು ದೋಸೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಒಂದು ಹದಕ್ಕೆ ಬರಬೇಕು. ಈಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ. ಕೆಲವರಿಗೆ ನೀರು ದೋಸೆ ಮಾಡೋಕ್ಕೆ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಕೆಲವರು ಚೆನ್ನಾಗಿ ಮಾಡ್ತಾರೆ, ಮೊದಲಿಂದ ರೂಢಿ ಇರೋರು ಚೆನ್ನಾಗಿ ಮಾಡ್ತಾರೆ. ಇವಾಗ ಕಲಿಯೋರಿಗೆ ನೀರು ದೋಸೆ ಮಾಡೋಕ್ಕೆ ತೊಂದರೆ ಇರೋರಿಗೆ ಈ ರೀತಿ ಮಾಡ್ಬೋದು. ನೋಡಿ, ಇವಾಗ ನಮಗೆ ಸಾಕಾಗುವಷ್ಟು ಸೌಟಲ್ಲಿ ಎತ್ತಿದರೆ ತೆಳುವಾಗಿ ಬೀಳಬೇಕು, ಅಷ್ಟು ತೆಳುವಾಗಿ ನಾವು ಈ ಒಂದು ನೀರು ದೋಸೆಗೆ ನೀರನ್ನು ಹಾಕಿ ಇದನ್ನ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೋಡಿ, ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಆದಷ್ಟು ತಳುವಿರಬೇಕು, ಗಟ್ಟಿ ಇದ್ದರೆ ನೀರು ದೋಸೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿಯಾಗಿ ತಳುವಾಗಿ ಇರಬೇಕು. ನಾವು ಈ ನೀರು ದೋಸೆ ಮಾಡುವಾಗ ಈ ರೀತಿಯಾಗಿ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡ್ರೆ ನೀರು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೊಂದು ಈ ರೀತಿಯಾಗಿ ನೋಡಿ ಒಂದು ಪಾತ್ರೆಗೆ ಹಾಕ್ಕೊಂಬಿಡಿ, ರೆಡಿ ಮಾಡಿ. ನಂತರ ಈ ಹಿಟ್ಟಿಗೆ ಒಂದೇ ಒಂದು ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸ್ಬಿಡಿ. ಅಡುಗೆ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಹಿಟ್ಟನ್ನು ಕಲಕುತ್ತಾ ನೀವು ನೀರು ದೋಸೆನ ಫಸ್ಟ್ ಕ್ಲಾಸಾಗಿ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಮೀನು ತವಾ ಫ್ರೈ ಮಾಡಬೇಕಂದ್ರೆ ನೋಡಿ, ಈ ರೀತಿ ನಿಂಬೆಹಣ್ಣು, ಖಾರದ ಪುಡಿ, ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಈ ರೀತಿ ತವಾ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು, ನಾವು ಜಾಸ್ತಿ ಎಣ್ಣೆ ಏನು ಹಾಕೋದು ಬೇಡ, ರವೆಯಲ್ಲೇ ಅದ್ಬಿಟ್ಟು ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ, ನೆಕ್ಸ್ಟ್ ತುಂಬ ಯೂಸ್ ಆಗುವಂಥ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಸ್ಟೀಲ್ ಕಡಾಯಿನ ಕಾಯ್ಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದ ತಕ್ಷಣ ಒಂದು ಮೂರು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಬಿಸಿ ಮಾಡಿಕೊಂಡು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಬಿಸಿ ಆಗಬೇಕು. ನಮಗೆ ಬಾಡಿಲಿ ಎಷ್ಟೋ ಕಡೆ ಅಂದರೆ ತಲೆ ಪೇನಾಗಿರ್ಬೋದು, ಕೈಗಳ ಪೇನು, ಕಾಲುಗಳ ಪೇನು, ಮಂಡಿ ಪೇನಾಗಿರ್ಬೋದು, ಅದಕ್ಕೆ ಇದು ಒಂದು ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. ಅರಿಶಿನ ಮತ್ತು ಉಪ್ಪು ಒಂದು ಒಳ್ಳೆ ಆ್ಯಂಟಿಬಯೋಟಿಕ್. ನೋಡಿ, ಬಿಸಿ ಅರಿಶಿನ ಉಪ್ಪನ್ನು ಈ ರೀತಿ ಒಂದು ಕ್ಲೀನಾಗಿರುವ ಕಾಟನ್ ಕರ್ಚಿಪ್ ಅಥವಾ ಟವಲಲ್ಲಿ ಹಾಕಿಬಿಟ್ಟು ಈ ರೀತಿ ಕೆಳಗೆ ಬೀಳದ ಹಾಗೆ ಚೆನ್ನಾಗಿ ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಸುತ್ತಬಿಡಿ. ಸುತ್ತಿ ಒಂದೆರಡು ಗಂಟನ್ನು ಹಾಕ್ಕೊಂಬಿಡಿ. ತಕ್ಷಣದಲ್ಲಿ ನಮಗೆಲ್ಲಿ ನೋವಿರುತ್ತೋ ಅಲ್ಲಿ ಇಟ್ಕೊಂಬಿಡಿ ಈ ರೀತಿಯಾಗಿ.
ಈ ರೀತಿ ನೋವಿರೋ ಜಾಗದಲ್ಲಿ ಇಟ್ಕೊಂಡ್ರೆ ಮತ್ತೆ ನೋವಿದೆ ಅಂತಲೇ ಗೊತ್ತಾಗಲ್ಲ. ಕೆಲವರಿಗೆ ಈ ಒಂದು ದಪ್ಪ ಇರೋರಿಗೆ ಕಾಲೆಲ್ಲ ಊತ ಬಂದ್ಬಿಡುತ್ತೆ, ಅಂಥ ಒಂದು ಕಾಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ತಲೆ ಪೇನ್ ತುಂಬ ಸಲ ಬರ್ತಾ ಇರುತ್ತೆ ನೋಡಿ, ಅಂಥ ಸಮಯದಲ್ಲಿ ಈ ರೀತಿ ತಲೆ ಪೇನ್ ಎಲ್ಲಿ ಬರುತ್ತೋ ಅಲ್ಲಿ ಈ ಬಿಸಿ ಶಾಖವನ್ನು ಕೊಟ್ಕೊಳ್ಳೋದ್ರಿಂದ ತಲೆ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಕೆಲವರಿಗೆ ಮಂಡಿ ನೋವಿನ ಸಮಸ್ಯೆ ಇರುತ್ತೆ ನೋಡಿ, ತಕ್ಷಣದಲ್ಲಿ ಈ ರೀತಿ ಇದನ್ನು ಚೆನ್ನಾಗಿ ಬಿಸಿ ಮಾಡಿ ಆ ಮಂಡಿ ನೋವು ಇರೋ ಜಾಗದಲ್ಲಿ ಇದನ್ನು ಇಟ್ಕೊಳ್ತಾ ಬನ್ನಿ. ಆವಾಗವಾಗ ನೀವು ಇಟ್ಕೊಂಡಿದ್ದೆ ಆದರೆ ಆ ನೋವನ್ನೇ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ, ನೋವೇ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನೊರ್ಜೆಗಳು, ಜಿರ್ಲೆಗಳು, ಜಿರ್ಲೆ ಮರಿಗಳು ಅಡುಗೆ ಮನೆಯಲ್ಲಿ ಜಾಸ್ತಿ ಇದ್ದರೆ ಈ ರೀತಿ ತಕ್ಷಣದಲ್ಲಿ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಎರಡು ಗ್ಲಾಸ್ ನೀರನ್ನು ಚೆನ್ನಾಗಿ ನೀರನ್ನು ಕುದಿಸ್ಕೊಂಬಿಡಿ. ನಂತರ ಯಾವುದಾದ್ರೂ ನಿಮ್ಮ ಹತ್ರ ಎಕ್ಸ್ಪೈರಿ ಆಗಿರುವ ಮಾತ್ರೆಯನ್ನು ಈ ನೀರಿನೊಳಗೆ ಹಾಕಿ ಕರಸ್ಕೊಡ್ಬಿಡಿ. ಸ್ವಲ್ಪ ಹೊತ್ತು ಕುದಿ ಬರಬೇಕು ನೀರು. ನಂತರ ಇದರ ಜೊತೆಗೆ ಒಂದು ಸ್ವಲ್ಪ ಹಿನೋ ಪೌಡರನ್ನು ಕೂಡ ಹಾಕಿ ನೀರನ್ನು ಚೆನ್ನಾಗಿ ಕುದಿಸಿ ಈ ನೀರನ್ನು ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಸ್ಪ್ರೈ ಮಾಡ್ತಾಯಿರಿ, ಒಂದು ಜಿರಳೆ ಕೂಡ ಇರೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.